ಈ ವಿಡಿಯೋದಲ್ಲಿ ಬಂದು ಬೀನ್ಸ್ ಬೆಳೆಗೆ ತಯಾರಿ ಮತ್ತು ಬೀಜ ಯಾವ ರೀತಿ ಮೊಳಸ್ಬೇಕು, 15 ದಿನದವರೆಗೂ ಮೇಂಟೆನೆನ್ಸ್ ಯಾವ ರೀತಿ ಮಾಡಬೇಕು, ಒಟ್ಟಾರೆ ಮಾಹಿತಿ ಅಲ್ಲಿ ಪೂರ್ತಿ ಇರುತ್ತೆ. ದಯವಿಟ್ಟು ನೋಡಿ ಸಹಕರಿಸಿ.
ಈಗ ಬೀನ್ಸ್ ಬೆಳೆ ಬಗ್ಗೆ ಮಾತಾಡೋಣ.
ಹಾಂ
ನಿಮ್ಮ ಕ್ವಶನ್ಸ್ ಏನಿದೆಯೋ ನೀವು ಕೇಳಿ, ನನಗೆ ತಿಳಿದಿರೋ ಆನ್ಸರ್ ನಾನು ಮಾಡ್ತಾ ಇರ್ತೀನಿ.
ಸರ್, ಪ್ರಾರಂಭದಲ್ಲಿ ನಮಗೆ ಏನು ಹೇಳ್ಬೇಕಂದ್ರೆ, ಈ ಸಾಮಾನ್ಯವಾಗಿ ಬೀನ್ಸ್ನ ಕೃಷಿನ ಬಳ್ಳಿಯ ಪ್ರಾರಂಭದ ಹಂತದವರೆಗೂ ತಗೊಂಡೋಗೋದು ಒಂದು ರೀತಿ ಚಾಲೆಂಜ್ ಅಂತಾನೆ.
ಹ್ಮ್ ಹ್ಮ್
ಗೊಬ್ಬರದ ವಿಧಾನ ಆಗ್ಬೋದು, ಮತ್ತೆ ಬೀಜದ ಪ್ರಮಾಣ ಆಗ್ಬೋದು, ಯಾವ ರೀತಿ ನಾಟಿ ಮಾಡಬೇಕು, ಮತ್ತೆ ಇದಕ್ಕೆ ಯಾವ ರೀತಿ ನೀರು ಕೊಟ್ಟು ಮಾಡಬೇಕು, ಆ ನಂತರ ಇದು ತಗೊಳ್ಬೇಕಾಗಿರೋ ಸ್ಟೆಪ್ಸು.
ಹ್ಮ್ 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 ಹ್ಮ್
ಪ್ರಾರಂಭದಿಂದ ಹೋಗೋಣ ಸರ್. ಬೀಜದ ಸೆಲೆಕ್ಷನ್ನು ಮತ್ತೆ ಇದು ಸಾಯಿಲ್ ಪ್ರಿಪ್ರೇಷನ್ಗೆ ಯಾವ ರೀತಿ ಮಾಡಿದ್ರೆ ಏನಂತ ಪ್ರಾರಂಭದಿಂದ ಹೇಳ್ಕೊಟ್ಬಿಡಿ.
ಹ್ಮ್ ಇದು ಬಂದು ಆಕ್ಚುಲಿ ಚಪ್ರ ಆಗಿರೋ ಕಾರಣಕ್ಕೆ ಒಂದ್ ಸ್ವಲ್ಪ ಉಳುಮೆಗೆ ನಮ್ಗೆ ತೊಂದರೆ ಆಗುತ್ತೆ.
ಹಾಂ
ಉಳುಮೆಗೆಲ್ಲ ಬಂದು ಈಗ ಇದರಲ್ಲಿ ಒಂದು ನಿಮ್ಗೆ ಗೊತ್ತಿರ್ಬೋದು, ಮಿನಿ ಟ್ಯಾಕ್ಟ್ರಿಗಳೆಲ್ಲ ಈಗ ಆಲ್ಮೋಸ್ಟ್ ಬಂದಿದೆಯಲ್ಲ, ಆ ಮಿನಿ ಟ್ಯಾಕ್ಟ್ರಿನಲ್ಲೇ ಒಂದ್ ಸ್ವಲ್ಪ ಉಳುಮೆ ಮಾಡಿಸ್ಕೊಂಡಿರ್ತೀನಿ.
ಹಾಂ
ಈ ಸುತ್ತಮುತ್ತ ಕಲ್ಲುಗಳ ಹತ್ರ ಬಂದು ಜನಗಳ ಕೈಯಲ್ಲಿ ನಾರ್ಮಲ್ ಆಗಿ ಅಗತ ಮಾಡಿಸಿದ್ದೀನಿ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ಟ್ಯಾಕ್ಟ್ರಿ ಎಲ್ಲಿ ಹೋಗೋದಿಲ್ಲ, ಅಲ್ಲಿ ಲೇಬರ್ಸ್ ಕೈಯಲ್ಲಿ ಅಗತ ಮಾಡಿಸ್ಕೊಂಡಿದ್ದೀನಿ.
ಹಾಂ ಹಾಂ
ಸೊ ಇದೊಂದು ಪ್ರಾಥಮಿಕವಾಗಿ ಉಳುಮೆ ವಿಚಾರ ಆಯ್ತು.
ಹ್ಞೂ
ನಾವು ಗೊಬ್ಬರದ ವಿಚಾರಕ್ಕೆ ಬಂದಾಗ ಸ್ವಲ್ಪ ನನಗೆ ಸ್ಟೋರೇಜ್ ಮಾಡೋದಕ್ಕೆ ಜಾಗ ಇರ್ಲಿಲ್ಲ.
ಹ್ಞೂ
ಅದಕ್ಕೆ ಏನ್ ಮಾಡಿದೆ, ಒಂದೇ ಸಲ ಒಂದು ಲಾರಿ ಲೋಡು, ಏನು ತಮಿಳ್ನಾಡು ಲಾರಿ ಲೋಡ್ ಒಂದು ಓಡಿಸ್ಕೊಂಡಿದ್ದೆ.
ಹ್ಞೂ
ಸೊ ಅದನ್ನ ಡಂಪ್ ಮಾಡ್ಕೊಂಡು ಅಲ್ಲಿಂದ ಶಿಫ್ಟ್ ಮಾಡಿ ದನದ ಗೊಬ್ಬರ, ಮತ್ತೆ ಅದನ್ನ ಬಂದು ಚೆಲ್ಬಿಟ್ಟು ನೆಲಕ್ಕೆಲ್ಲ ರೋಟೋವೇಷನ್.
ಹಸುವಿನ ಗೊಬ್ಬರ, ಹಾಂ ಹಾಂ
ಈ ಐದನೇಗ್ಲು ಆ ರೀತಿ ಎಲ್ಲ ಹಾಕಕ್ಕಾಗಲ್ಲ, ಇದ್ರ ಒಳಗಡೆ ಚಿಕ್ಕದು ಚಪ್ರ ಇಲ್ಲಿ ನೋಡ್ತಿರ್ಬೋದು, ಒಂದ್ 6 ಅಡಿ 6.5 ಅಡಿ ಅಷ್ಟೇ ಬರೋದು.
ಹಾಂ ಹಾಂ ಹಾಂ
ಸೊ ಚಿಕ್ಕ ಟ್ಯಾಕ್ಟ್ರಿನಲ್ಲಿ ರೋಟೋವೇಷನ್ ಟೈಪ್ ಅಲ್ಲಿ 2 ಸಾಲು, ಒಂದ್ಸಲಿ ಉದ್ದ ಒಂದ್ಸಲಿ ಅಡ್ಡ ಓಡಿಸಿರ್ತೀನಿ.
ಹ್ಞೂ
ಸೊ ಇದು ಗೊಬ್ಬರ ಬೇಸಿಕ್ ಆಗಿ ಕೊಟ್ಟಿರುವಂಥದ್ದು.
ಹ್ಞೂ
ಅದಾದ್ಮೇಲೆ ಪೈಪ್ಗಳೆಲ್ಲ ರೆಡಿ ಮಾಡಿ ಪೈಪ್ಗಳು ಎಳೆದಿರ್ತೀರಿ.
ಹ್ಞೂ
ಪೈಪ್ಗಳು ಎಳೆದು ನಾವು ಗೊಬ್ಬರಗಳು ಬಂದು ಬೆಡ್ ಮೇಲೆ ಕೊಡೋದಿಲ್ಲ, ಯಾಕಂದ್ರೆ ಇದರಲ್ಲಿ ಬಂದು ಜನಗಳ ಕೈಯಲ್ಲಿ ಕಟ್ಸೋ ಕಾರಣಕ್ಕೆ ಪೇಪರ್ ಇದು ಏನೋ ಬೆಡ್ ಮಾಡೋದಕ್ಕೆ ಮೊದ್ಲೇನೆ ಪೈಪ್ ಹಾಕಿರ್ತೀರಲ್ವಾ.
ಹ್ಞೂ ಹಾಂ ಹಾಂ
ಸೊ ಈಗ ಬಂದು ಒಂದು 5 ಅಡಿಗೆ ನಾವು ಸಾಲು ಮಾಡ್ತೀರಿ ಅಂತ ಹೇಳಿದ್ರೆ ಪೈಪ್ ಎಲ್ಲ ಹಾಕಿ ಕಟ್ಬಿಡ್ತೀರಿ.
ಹಾಂ ಹಾಂ
ಎಂಟು ಎಂಟು ಕಟ್ಬಿಟ್ಟು ಆ ಪೈಪ್ ಮೇಲೆ ಏನ್ ಮಾಡ್ತೀರಿ, ಆ ಗೊಬ್ಬರಗಳನ್ನ ಹಾಕೊಂತೀರಿ.
ಅಂದರೆ ಬೆಡ್ಡಿಗೆ ಮಾಡೋದಕ್ಕೆ ಮುಂಚೆ.
ಮುಂಚೆನೆ ಬೆಡ್ ಮಣ್ಣು ಹಾಕಕ್ ಮುಂಚೆನೆ ಮಾಡಿರ್ತೀರಿ.
ಹಾಂ
ಸೊ ಅದಾದ್ಮೇಲೆ ಏನಂತ ಹೇಳಿದ್ರೆ ಅದ್ರ ಮೇಲೆ ಬೆಡ್ ಮಾಡ್ಕೋತಾ ಬರ್ತಾರೆ.
ಹಾಂ ಸರಿ ಸರ್. ಹ್ಞೂ
ಸೊ ಇನ್ನು ಅದಕ್ಕೆ ಬಳಕೆ ಮಾಡಿರುವಂತ ಗೊಬ್ಬರಗಳು ಬಂದು ನಾನು ಈ ಸರ್ತಿ DAP ಒಂದು 20-21 ಹಾಕಿದ್ದೀನಿ.
ಹಾಂ ಹಾಂ ಹ್ಞೂ
ಹೊಂಗೆ ಹಿಂಡಿ ಬೇವಿನ ಹಿಂಡಿ ಒಂದೊಂದು ಮೂಟೆ, ಟ್ರೈಕೋಡರ್ಮಾ ಸೂಡೋಮೋನಸ್, ಮೈಕ್ರೋನ್ಯೂಟ್ರಿಯನ್ಸ್, ಇದಿಷ್ಟು ಒಂದು ಮಿಕ್ಸ್ಚರ್ನ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ
ಯಾಕಪ್ಪ ಅಂತ ಹೇಳಿದ್ರೆ ಈಗ ಈ ಬೆಡ್ ಮಾಡಿಬಿಟ್ಟು ಇದು ಒಂದೇ ಬೆಳೆಗೆ ತೆಗೆಯೋದಿಲ್ಲ ಈ ಬೆಡ್ನ.
ಹ್ಞೂ
ಮತ್ತೆ ಪುನಃ ಇದರಲ್ಲಿ ಬಳ್ಳಿ ಜಾತಿ ಬೆಳೆ, ಇವಾಗ ಅಕಸ್ಮಾತ್ ಹಾಗಲಕಾಯಿ ಆಗ್ಬೋದು, ಹೀರೆಕಾಯಿ ಆಗ್ಬೋದು, ಅಥವಾ ಸೀಮೆ ಬದನೆಕಾಯಿ, ಸೋರೆಕಾಯಿ, ಯಾವ್ದಾದ್ರು ಒಂದು ಬೆಳೆ ಮಾಡ್ಕೋಬಹುದು ಇದರಲ್ಲಿ.
ಹ್ಞೂ
ಆ ಚಪ್ರ ಇರೋದ್ರಿಂದ, ಇದು ಸಪೋರ್ಟ್ ಇರೋದ್ರಿಂದ ಏನಾಗುತ್ತೆ, ಬೆಡ್ ತಾಕತ್ತಾಗಿ ಚೆನ್ನಾಗಿ ಮಾಡ್ಬಿಟ್ರೆ ಈ ಬೆಳೆ ಕಿತ್ಕೊಂಡು ಮತ್ತೆ ಇನ್ನ ಒಂದ್ ಬೆಳೆನು ನಾವು ಇದ್ರಲ್ಲಿ ತಗೋಬಹುದು.
ಚಾಪರ್ ಇರೋದ್ರಿಂದ. ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಆ ಕಾರಣಕ್ಕೆ ಏನ್ ಮಾಡಿದೀನಿ, ಈ ರೀತಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇನ್ನು ಅದಾದ್ಮೇಲೆ ಪೇಪರ್ ಇದು ಬೆಡ್ ಎಲ್ಲ ಕಟ್ಟಿದ್ದಾದ್ಮೇಲೆ ಪೇಪರ್ ವಿಚಾರಕ್ಕೆ ಬಂದಾಗ ನಾನು ನಾರ್ಮಲ್ ಆಗಿ ಈಗ ನೀವು ಗಮನಿಸ್ಬೋದು ಇಲ್ಲಿ ಮಲ್ಚ್ ಇಂಡಿಯಾ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಬಂದು ಒಂದು 2 ಬೆಳೆಗೆ ಖಂಡಿತ ಬರುತ್ತೆ, 2 ಬೆಳೆಗೆ ಬರುತ್ತೆ.
ಹ್ಞೂ
ಅದ್ರ ಜೊತೆಗೆ ಏನಾದ್ರು ನೀವು ಇನ್ನ ನೀಟಾಗಿ ಈ ನಾಯಿಗಳು ಅದು ಇದು ತುಳಿಲಿಲ್ಲ ಅಂತ ಹೇಳಿದ್ರೆ ಖಂಡಿತ 3 ಬೆಳೆವರೆಗೂ ಇಟ್ಕೋಬಹುದು.
ಹ್ಞೂ ಹ್ಞೂ
ಇನ್ನು ರೋಲ್ ವಿಚಾರಕ್ಕೆ ಬಂದಾಗ ಅದು ಬಂದು 2350 ರೂಪಾಯಿ ಆಗುತ್ತೆ ಒಂದು ರೋಲು.
ಹ್ಞೂ
ಅದು ಬಂದು 400 ಮೀಟರ್ ಇರುತ್ತೆ. ಅರ್ಧ ಎಕರೆಗೆ ನಾವು ಸುಮಾರು ಒಂದು 3 ರೋಲ್ ಬಳಕೆ ಮಾಡಿದ್ದೀರಿ.
ಹ್ಞೂ ಅರ್ಧ ಎಕರೆಗೆ ಒಟ್ಟಾರೆ.
ಸೊ ಇದು ಒಂದು ಪೇಪರ್ ಬಗ್ಗೆ ಮಾಹಿತಿ.
ಹಾಂ. ಹ್ಞೂ. ಸರ್, ಈಗ ಬೀಜದ ವಿಚಾರಕ್ಕೆ ಬಂದರೆ ಯಾವ ತಳಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಹಾ,
ಇದು ಇಷ್ಟು ನೀಟಾಗಿ ಮೊಳ್ಸೋದಿಕ್ಕೆ ಯಾವ ಥರ ನೀರು ತಗೊಂಡಿದೆ, ಇದು ನೀರು ಹರಿಸಿದ್ದೀರಾ ಹೇಗೆ?
ಇದು ಬಂದು seminis moraleda ಅಂತ ನೀವು ಕೇಳ್ಪಟ್ಟಿರ್ತೀರ ಸುಮಾರು ಸಲ. ಬೀನ್ಸ್ ವಿಚಾರಕ್ಕೆ ಬಂದಾಗ ಜಾಸ್ತಿ ಜನ ಬೆಳೆದಿರ್ತಾರೆ ಈ ತಳಿನ.
ಹಾಂ.
ನಾನು seminis moraledaನೇ ಚೂಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇವಾಗ ಸೆಮಿನಿಸ್ ಬಂದು ಬಾಯರ್ ಜೊತೆ ಟೈಅಪ್ ಆಗಿದೆ ಅಂತ ಅನ್ಸ್ಕೊಂತೀನಿ. ಯಾಕಂತ ಹೇಳಿದ್ರೆ ಆ ರ್ಯಾಪರ್ ಮೇಲೆನೆ ಇದೆ seminis bayer ಅಂತ ಹೇಳ್ಬಿಟ್ಟಿದೆ.
ಹ್ಞೂ
ಸೊ ಅದನ್ನೇ ನಾನು ನಾಟಿ ಮಾಡಿರ್ತೀನಿ. ಸೊ ಈ ಒಂದು ವಿಸ್ತೀರ್ಣಕ್ಕೆ ಬಂದು ಒಂದು 2 kg ಬೀಜ, ಅರ್ಧ ಎಕರೆ ವಿಸ್ತೀರ್ಣಕ್ಕೆ ಒಂದು 2 kg ಬೀಜ ಅಷ್ಟು ನಾಟಿ ಮಾಡಿರ್ತೀನಿ.
ಹ್ಞೂ. ಅಂದರೆ ಅರ್ಧ ಎಕರೆ ವಿಸ್ತೀರ್ಣದಲ್ಲ? ಹಾಂ, ಸರಿ.
ಮೊಳಕೆ ಜರ್ಮಿನೇಷನ್ ವಿಚಾರಕ್ಕೆ ಬಂದಾಗ ನಾನು ಇನ್ನ ಅದಕ್ಕೆ ಯಾವ್ದು ನೆಕ್ಸ್ಟ್ ಬೀಜ ಎಲ್ಲೂ ಹೋಗ್ಲಿಲ್ಲ. ಹೋಗಿದ್ರೆ ಒಂದು 4-5% ಹೋಗಿರ್ಬೋದೇನೋ ಅಷ್ಟೇ. ನಾನು ಅದಕ್ಕೇನು ನಾಟಿ ಮಾಡಕ್ ಹೋಗಿಲ್ಲ, ಇರೋ ಪ್ಲಾಂಟ್ಸೇ ಸಾಕು ಅಂತ ಅನ್ಸ್ತಾ ಇದೆ.
ಹಾಂ
ಸೊ ಅದಕ್ಕೆ ಅಷ್ಟು ಮಾತ್ರ ಮಾಡಿ.
ಸರ್, ಆಮೇಲೆ ಇದು ಒಂದು ಓಲಲ್ಲಿ ಸಾಮಾನ್ಯವಾಗಿ ಒಂದು ಬೀಜ ಇವಾಗ ಎರಡು ಲೈನ್ ಮಾಡಿ ಜಿಗ್ಜಾಗ್ ಮಾಡಿರ್ತಾರೆ. ನೀವು ಸಿಂಗಲ್ ಲೈನಲ್ಲೇ ಎರಡೆರಡು ನಾಟಿ ಮಾಡಿದ್ರಲ್ಲ, ಹೇಗೆ, ಏನು ಕಾರಣ?
ಸಿಂಗಲ್ ಲೈನ್ ಅಲ್ಲಿ ಅಂತ ಹೇಳಿದ್ರೆ ಈಗ ನಾನು ಬಂದು ಒಂದೇ ಸಾಕು ಅಂತ ಹೇಳಿದ್ದೆ.
ಹ್ಞೂ
ನಮ್ಮ ತಂದೆಯವರು ಇಟ್ಕೊಂಡು ಅವರು ಏನ ಅವ್ರ ಪದ್ಧತಿಯಲ್ಲಿ ನನಗ್ ಗೊತ್ತಿಲ್ಲ ಅದು.
ಹ್ಞೂ ಹಾಂ
ಯಾಕಂತ ಹೇಳಿದ್ರೆ ನಾವು ತಂದೆ ತಾಯಿಯ ಮಾತಿಗೆ ಬೆಲೆ ಕೊಡ್ಬೇಕು.
ಹಾಂ
ನಾನು ಒಂದೇ ಮಾಡೋಣ ಅಂತ ಹೇಳಿದೆ, ಅವ್ರು ಎರಡೆರಡು ಹಾಕಿ ಅಂತ ಹೇಳಿದ್ರು.
ಹ್ಞೂ
ಅದರಲ್ಲಿ ಏನ್ ತೊಂದ್ರೆ ಏನಿಲ್ಲ. ಒಂದೊಂದು ಇವಾಗ ಇಲ್ಲಿ ಗಮನಿಸ್ಬೋದು, ಇಲ್ಲಿ 2 ಮೊಳತಿದೆ ಇವೆರಡರಲ್ಲೂ, ಇದ್ರಲ್ಲಿ ಒಂದಿದೆ, ಇದ್ರಲ್ಲೂ ಒಂದಿದೆ, ಇದ್ರಲ್ಲಿ ಒಂದಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದ್ ಸ್ವಲ್ಪ ಏರ್ಪೇರ್. ಅವ್ರು ಏನಂತ ಹೇಳಿದ್ರೆ ಬೀಜ ಸಮ್ಮರ್ ಅಲ್ಲಿ ಬಂದು ಒಂದು ತಳಿಯ ಸೆಲೆಕ್ಷನ್ ಅಲ್ಲಿ ಫೈಲೂರ್ ಆದೆ ನಾನು.
ಹಾಂ
ಈಗ ನನ್ ಕೆಳಗಡೆ ಮಾಡಿದ್ನಲ್ವಾ, ಸೊ ಅದರಲ್ಲಿ ಒಂದು ತಳಿಯ ಸೆಲೆಕ್ಷನ್ ಅಲ್ಲಿ ಫೈಲೂರ್ ಆಯ್ತು.
ಹಾಂ ಹ್ಞೂ
ಯಾರೋ ಒಂದು ಹೇಳಿದ್ದ ಮಾತನ್ನ ಕೇಳಿ ಯಾವ್ದೋ ಒಂದು ತಳಿನ ಹಾಕಿದೆ, ಅದು ಸರಿಯಾಗಿ ಬೀಜ ಜರ್ಮಿನೇಷನ್ ಬಂದಿಲ್ಲ, ಗಿಡನೂ ಅಷ್ಟು ಹೆವಿ ಆಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಕಿದ್ದಕ್ಕೆ ಯಾವ್ದೋ ಒಂದ್ ಸ್ವಲ್ಪ ಮಟ್ಟಿಗೆ ಬಂತು, ಒಂದು ಕೂಲಿ ಪಾಡ ಅನ್ನೋದು ಮಾತ್ರ ಸಿಕ್ತ ಅಷ್ಟೇ. ಲಾಭ ಅಂತ ಎಕ್ಸೆಸಿವ್ ಹಾಕಿದ ಬಂಡವಾಳ ಬಂತು, ಒಂದ್ ಸ್ವಲ್ಪ ಬಂತು ಅಷ್ಟೇ.
ಹಾಕಿದ ಬಂಡವಾಳ ರಿಟರ್ನ್ ಬಂತು. ಹಾಂ
ಎಕ್ಸೆಸಿವ್ ಆಗಿ ದುಡಿಮೆ ಮಾಡೋಕ್ಕಾಗಿಲ್ಲ. ಸೊ ಅದೊಂದು ಅಷ್ಟೇ.
ಹಾಂ ಹಾಂ
ಸೊ ಇನ್ನ ಪೇಪರ್ ವಿಚಾರಕ್ಕೆ ಬಂದಾಗ ಇದು ಬಂದು ಓಲಿರೋದೇ ತಗೊಬಂದ್ಬಿಟ್ಟೆ ಪೇಪರ್.
ಹಾಂ ಹಾಂ.
1.5 ಅಡಿಗೆ 1.5 ಅಡಿಗೆ ಇಲ್ಲಿ ಗಮನಿಸಿ.
ಹ್ಞೂ.
ಇದು ಬಂದು ಅವರೇ ಕಂಪ್ನಿಯಲ್ಲಿ ಬಂದಿರುವಂತ ಓಲು ಇದು ಮತ್ತೆ ಇದು ಮ್ಯಾನುಫ್ಯಾಕ್ಚರರ್ಗೆ ಡೈರೆಕ್ಟ್ ಆಗಿ ಹೋಲ್ಸ್ 1.5 ಅಡಿಗೆ ಇಲ್ಲಿ ಗಮನಿಸ್ಬೋದು.
ಓಲಾ ಹಂಗೆ ಮ್ಯಾನುಫ್ಯಾಕ್ಚರಲ್ಲೇ ಮಾಡೋದು. ಹಾಂ.
ಇಲ್ಲಿಂದ ಇಲ್ಲಿಗೆ 1.5 ಅಡಿ ಬರುತ್ತೆ.
ಹ್ಞೂ.
ಈ ಸೆಂಟ್ರಲ್ಲಿ ಬಂದು ಈಗ ನಾವು ಮ್ಯಾನ್ಯಲ್ ಆಗಿ ಹೋಲ್ಸ್ ಮಾಡಿದ್ದೀವಿ.
ಓ, ಸೆಂಟ್ರಲ್ ನೀವು ಒಂದು ಹಾಕ್ಕೊಂಡಿದ್ರಿ ಎಕ್ಸ್ಟ್ರಾ.
ಒಂದೊಂದು ಹಾಕೊಂಡಿದ್ದೀನಿ. ಈ 3/4 ಅಡಿಗೆ ಮುಕ್ಕಾಲಡಿಗೆ ಒಂದೊಂದು ಬೀಜ ಅನ್ನೋದು ಬಿದ್ದಿದೆ.
ಹಾಂ ಸರ್, ಈಗ ಬೀಜ ಬೀನ್ಸ್ನ ಮೊಳಸೋದು ಬೇಸಿಗೆನಲ್ಲಿ ಮತ್ತೆ ಮಳೆಗಾಲದಲ್ಲಿ ವ್ಯತ್ಯಾಸ ಏನ್ ಸರ್? ಅದು ಫೇಲ್ಯೂರ್ ಆಗೋದಕ್ಕೆ ಕಾರಣ ಅಂತ ಹೇಳ್ಬೋದು.
ಮಳೆ ಈಗ ಈ ಬೀನ್ಸ್ ಬೀಜ ಮೊಳಸೋದ್ರಲ್ಲಿ ಒಂದ್ ಸ್ವಲ್ಪ ತೇವಾಂಶಗಳನ್ನ ಮೇಂಟೈನ್ ಮಾಡೋದು ತುಂಬಾ ಪ್ರಮುಖವಾಗಿರ್ತದೆ.
ಹಾಂ
ಈಗ ನಾವು ನಾಟಿ ಮಾಡ್ಬೇಕಂತ ಹೇಳಿದ್ರೆ ಏನ್ ಮಾಡ್ತೀರಿ, ಇವತ್ತು ಚೆನ್ನಾಗಿ ಬೆಡ್ನ ನೀಟಾಗಿ ನೆನ್ಸ್ಬಿಡ್ತೀರಿ, ಚೆನ್ನಾಗಿ ಚೆನ್ನಾಗಿ ಹದವಾಗಿ ನೆನ್ಸ್ಬಿಟ್ಟು ಅದಾದ ನಂತರ ಮಾರನೇ ದಿನ ಬೆಳಿಗ್ಗೆ ಅದನ್ನ ಬೀಜನ ನಾಟಿ ಮಾಡ್ತೀರಿ.
ಹಾಂ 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 ಹಾಂ
ಈ ನಾಟಿ ಮಾಡಿದ್ದಾದ್ಮೇಲೆ ಒಂದು 3 ದಿನದ ಕಾಲ ನಾವು ಇದಕ್ಕೆ ನೀರು ಕೊಡಬಾರ್ದು.
ಹಾಂ
ಯಾಕಪ್ಪ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಬೀನ್ಸ್ ಮೇಲೆ ಇರೋ ಒಟ್ಟು ಏನಿರ್ತದೆ ಅದೇನಾದ್ರೂ ಸ್ವಲ್ಪ ಕೊಳೀತು ಅಂತ ಹೇಳಿದ್ರೆ ಬೀಜನೂ ಕೊಳ್ತೋಗ್ಬಿಡ್ತದೆ.
ಹಾಂ ಹಾಂ
ಸೊ ಅದಕ್ಕೆ ಏನ್ ಮಾಡ್ಬೇಕು, ಫಸ್ಟ್ ಒಂದ್ಸಲಿ ನೀರು ಚೆನ್ನಾಗಿ ನೆನೆಸ್ಬಿಟ್ಟು ಮಾರನೇ ದಿನ ನಾಟಿ ಮಾಡಿದ್ಮೇಲೆ ಒಂದು 3 ದಿನ ನೀರು ಕೊಡಬಾರ್ದು.
ಹಾಂ ಹಾಂ
ಅದಾದ್ಮೇಲೆ ನೀವು ಗಮನಿಸ್ಬೇಕು.
ಹಾಂ
ಈಗ ನಿಮ್ಗೇನಂತ ಹೇಳಿದ್ರೆ ಒಂದು ನೆಲದ ಮಟ್ಟಕ್ಕೆ ಬಂದಿರ್ತದೆ. ನಿಮ್ಗೆ ಉದಾಹರಣೆ ತೋರಿಸ್ಬೇಕಂದ್ರೆ ಇಲ್ಲಿ ಮೊಳಕೆ ಬಂದಿರೋದು ಒಂದು ಅಲ್ಲಿದೆ, ಬನ್ನಿ ತೋರಿಸ್ತೀನಿ.
ಆ ಮೊಳಕೆ. ಹಾಂ ಹಾಂ ಅಂದರೆ ನಾವು ನೀರನ್ನ ಯಾವ ರೀತಿ ಮಾಯಿಶ್ಚರ್ ಮೇಂಟೈನ್ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು.
ಹಾಂ ಹಾಂ
ಯಾಕಂತ ಹೇಳಿದ್ರೆ ಎಕ್ಸೆಸಿವ್ ಆಗಿ ತ್ಯಾವ ಆದ್ರೆ ಬೀಜ ಕೊಳ್ತು ಹೋಗ್ಬಿಡ್ತದೆ.
ಹಾಂ
ಸೊ ಇವಾಗ ನಿಮ್ಗೇನಾಗುತ್ತೆ ಅಂತ ಹೇಳಿದ್ರೆ ಒಂದು 4 ದಿನಕ್ಕೆ ಅಥವಾ 3 ದಿನಕ್ಕೆ ಏನಾಗುತ್ತೆ, ಈ ನೆಲದ ಮಟ್ಟದಲ್ಲಿ ಇರ್ತದೆ. ಇಲ್ಲಿ ಗಮನಿಸಿ, ಇಲ್ಲಿ ಪೈಪ್ ಹೋಲ್ ಇರ್ಲಿಲ್ಲ, ಸೊ ಅದಕ್ಕೆ ಇಲ್ಲಿ ನೆಂದಿರ್ಲಿಲ್ಲ.
ಹಾಂ ಹಾಂ
ಈಗ ಒಂದ್ ಸ್ವಲ್ಪ ನೀರ್ ಹಾಕಿದೀನಿ ಇದಕ್ಕೆ. ಈಗ ನೋಡಿ ಈ ಮಟ್ಟದಲ್ಲಿ ಇರ್ತದೆ ಒಂದ್ 4 ದಿನಕ್ಕೆ ಅಥವಾ 3 ದಿನಕ್ಕೆ.
ಹಾಂ ಹಾಂ
ಈ ಮಟ್ಟದಲ್ಲಿ ಇರ್ಬೇಕಂತ ಹೇಳಿದಾಗ ನೀವು ಬೇಕಾಗಿದ್ರೆ ಡ್ರಿಪ್ ಮುಖಾಂತರ ಕೊಡೋದಾದ್ರೆ ಸುಮ್ಮನೆ ಒಂದು 5 ರಿಂದ 10 ನಿಮಿಷ ಕೊಡ್ಬೋದು.
ಹ್ಞೂ ಹ್ಞೂ
ಇಲ್ಲ ನಿಮ್ಗೆ ಪೇಷನ್ಸ್ ಇದೆ, ನಾವು ಮಾಡಬಲ್ಲೆ ಅಂತ ಹೇಳಿದ್ರೆ ಮಾಮೂಲಿ ನಾವು ಪಂಪ್ ಎತ್ಕೊಂಡ್ಬಿಟ್ಟು ನಾಜಲ್ನ ಸ್ವಲ್ಪ ಹೂವ ತರನೇ ಇರಬೇಕು, ಜಾಸ್ತಿನೂ ಪ್ರೆಷರ್ ಆಗಿ ಬಿಡಬಾರ್ದು.
ಹ್ಞೂ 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 ಹ್ಞೂ
ಹೂವ ತರನೇ ಲೈಟ್ ಆಗಿ ಒಂದೊಂದು ವಾಲ್ಗೆ ಸ್ವಲ್ಪ ಮೇಲೆ ಮಾತ್ರ ಚಕ್ಕೆ ನೆನೆಯೋ ತರ ಬಿಟ್ಟಿದ್ದೆ ಆದ್ರೆ ನೆಕ್ಸ್ಟ್ ದಿನ ಬೆಳೆ ಬರೋ ಅಷ್ಟೊತ್ತಿಗೆ ನಿಮ್ಗೆ ನೀಟಾಗಿ ಅದು ಒಡ್ಕೊಂಡು ಮೇಲೆ ಬಂದಿರ್ತದೆ.
ಹಾಂ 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 ಆವಾಗ ಬೇಕಾದ್ರೆ ನೀರು ಬಿಡ್ಬೋದು.
ಅದಾದ್ಮೇಲೆ ನೀವು ಬೇಕಾಗಿದ್ರೆ ಪ್ರತಿದಿನ ಈಗ ಏನಂತ ಹೇಳಿದ್ರೆ ಒಂದು 5-10 ನಿಮಿಷ ಕೊಟ್ಟಿರ್ತೀರಾ, ನೆಕ್ಸ್ಟ್ ಡೇ ಒಂದು 15 ನಿಮಿಷ ಕೊಡಿ.
ಹ್ಞೂ ಹ್ಞೂ
ಮೋಡ ವಾತಾವರಣ ಇತ್ತು ಅಂತ ಹೇಳಿದ್ರೆ ಸಾಕು ಅಷ್ಟಷ್ಟೇ.
ಹಾಂ
ಮೋಡ ವಾತಾವರಣ ಇಲ್ಲ, ಸ್ವಲ್ಪ ಬಿಸಿಲು ಟೆಂಪರೇಚರ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಒಂದು 20 ನಿಮಿಷವರೆಗೂ ಕೊಡ್ಬೋದು.
ಹ್ಞೂ ಅಂದರೆ ನಿಮ್ಮ ಪ್ರಕಾರ ಗಿಡದ ಬೆಳವಣಿಗೆಗೆ ಮತ್ತು ವಾತಾವರಣಕ್ಕೆ ತಕ್ಕಂತೆ ನೀರನ್ನ ಹೆಚ್ಚು ಕಡಿಮೆ ಮಾಡ್ಕೊತ ಹೋಗ್ತಾ ಇರ್ಬೇಕಾಗುತ್ತೆ.
ಹೌದು ಹೌದು. ಇದು ಫಸ್ಟ್ ಬೀಜ ಮೊಳಸಿದ್ರೆ ಒಂದು 30% 40% ಬೆಳೆ ಮುಗ್ದಂಗೆ ಲೆಕ್ಕ ಬೀನ್ಸ್ ಬೆಳೆ ಬೀಜ ಮೊಳಸೋದು ಅಷ್ಟೇ.
ಹಾಂ ಮುಗ್ದಂಗೆ. ಹಾಂ ಹಾಂ ಹಾಂ
ಈಗ ಗಮನಿಸ್ಬೋದು, ಇಲ್ಲಿ ಮತ್ತೆ ನಾನು ರಿಟರ್ನ್ ಯಾವ್ದೋ ಮತ್ತೆ ಬೀಜ ಸೋಯಿಂಗ್ ಮಾಡ್ಲಿಲ್ಲ, ಇರೋದೇ ಕರೆಕ್ಟ್ ಆಗಿ ಜರ್ಮಿನೇಷನ್ ಚೆನ್ನಾಗಿ ಬಂದಿದೆ, ಸಾಕು ಈ ಮಟ್ಟಿಗೆ.
ಹಾಂ ಹಾಂ ಸರ್, ಈಗ ಪ್ರಾರಂಭದಿಂದ ಬೀಜ ಎಷ್ಟು ದಿನಕ್ಕೆ ಮೊಳಕೆ ಹೊಡೆಯುತ್ತೆ ಮತ್ತು ಬಳ್ಳಿ ಎಷ್ಟು ದಿನಕ್ಕೆ ಪ್ರಾರಂಭ ಆಗುತ್ತೆ?
ಇದು ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
ಒಂದೊಂದ್ ಸರ್ತಿ 4 ದಿನ 5 ದಿನ ತಗೊಳ್ತದೆ, ಒಂದೊಂದ್ ಸರ್ತಿ 3 ದಿನಕ್ಕೆಲ್ಲ ಆಲ್ಮೋಸ್ಟ್ ಬಂದ್ಬಿಡುತ್ತೆ.
ಹಾಂ
ಮತ್ತೆ ಬೀಜ ನಾಟಿ ಮಾಡುವಾಗ ಬಂದು ಜಾಸ್ತಿ ಒಳಕ್ಕೂ ಹಾಕ್ಬಾರ್ದು ಈ ಬೀಜನ.
ಹಾಂ
ಒಳಕ್ಕೇನಾದ್ರು ಹಾಕ್ತಂತಂದ್ರೆ ಕೊಳ್ತೋಗ್ಬಿಡುತ್ತೆ.
ಹಾಂ
ಸ್ವಲ್ಪ ಒಂದು ಅಷ್ಟೇ, 1 ಇಂಚು ಇಲ್ಲ ಈ ಮಟ್ಟದಲ್ಲೇ ಇರಬೇಕಾಗುತ್ತೆ.
1 ಇಂಚು. ಹಾಂ
ಸೊ ಅಷ್ಟು ಮಾತ್ರದಲ್ಲಿ ಇತ್ತು ಅಂತ ಹೇಳಿದ್ರೆ ಕರೆಕ್ಟ್ ಆಗಿ 4 ದಿನಕ್ಕೆ ನಮ್ಗೆ ಹೊರಗಡೆ ಕಾಣಿಸ್ಕೊಬಿಡ್ತದೆ.
ಹಾಂ ಸರ್, ಆ ಬಳ್ಳಿ ಎಷ್ಟು ದಿನಕ್ಕೆ ಪ್ರಾರಂಭ ಆಗುತ್ತೆ? ಯಾಕೆ ನಾವು ಟ್ರೈನ್ ಎಲ್ಲ ರೆಡಿ ಮಾಡ್ಕೊಬೇಕಲ್ಲ ಸ್ಟ್ರಕ್ಚರು, ಅದರಿಂದ ಎಷ್ಟು ದಿನಕ್ಕೆ ನಾವು ಒಳಗಡೆ ಮಾಡ್ಕೋಬೇಕಂತ?
ಈಗ ನೋಡಿ, ಈ ಬೆಳೆಗೆ ಬಂದು ಒಂದು 13 ದಿನ ಆಗಿದೆ.
ಹಾಂ, ಈ
13 ದಿನಕ್ಕೆ ನೀವು ಗಮನಿಸ್ಬೋದು, ಈಗ ಇನ್ನು ಆಲ್ಮೋಸ್ಟ್ ಈಗ ಚಿಗುರು ಬಂದಿದೆ ಇಲ್ಲಿ.
ಬಳ್ಳಿಗಳು ಸ್ಟಾರ್ಟ್ ಆಗ್ತಾ ಇದೆ.
ಈಗ ಈ ಚಿಗುರು ಬಂದಿದೆಯಲ್ಲ, ಇದು ಬಳ್ಳಿ ಸ್ಟಾರ್ಟ್ ಆಗುತ್ತೆ ಈಗ.
ಹಾಂ.
ಈಗ ಇನ್ನೊಂದು ವಾರದಲ್ಲಿ ಇದಕ್ಕೆ ಏನೇನ್ ಬೇಕೋ ಪ್ರೊಸೀಜರ್ಸ್, ಕಡ್ಡಿ ಹಾಕೋದಾಗ್ಲಿ, ಟೈನ್ ಹಾಕೋದಾಗ್ಲಿ, ಇದನ್ನೆಲ್ಲ ಮಾಡ್ಕೊಂಡ್ಬಿಟ್ರೆ ಬಳ್ಳಿ ಬಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಆ ಟೈನ್ಗೆ ಸುತ್ತು ಬಿಟ್ರೆ ಆಟೋಮೆಟಿಕ್ ಆಗಿ ಅದು ಹಿಡ್ಕೊಂಡು ಮೇಲೆ ಹೋಗ್ತಾ ಇರ್ತದೆ.
ಹಾಂ ಹ್ಞೂ ಹಾಂ ಇಲ್ಲಾಂದ್ರೆ ಬಿದ್ದೋಗ್ಬಿಡುತ್ತಲ್ವ?
ಇಲ್ಲ ಅಂತ ಹೇಳಿದ್ರೆ ಈಗ ಗಾಳಿ ಬೀಸ್ತಾ ಇರುತ್ತಲ್ವಾ, ಈಗ ಗಿಡ ಆಡಿ ಆಡಿ ಏನಾಗುತ್ತೆ, ಈ ಕಾಂಡ ಬಂದು ಜಾಸ್ತಿ ಸ್ಮೂತ್ ಆಗಿರ್ತದೆ.
ಹ್ಞೂ ಹಾಂ ಹಾಂ
ಇದು ಆಡಿ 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 ಏನಾಗುತ್ತೆ, ಇಲ್ಲೇನಾದ್ರೂ ಒಂಚೂರು ಇದಾಯ್ತು ಅಂದ್ರೆ ಗಿಡನೇ ಹೋಗ್ಬಿಡ್ತದೆ. ಸೊ ಅದಕ್ಕೆ ಬಳ್ಳಿ ಬರೋ ಅಷ್ಟ್ರಲ್ಲಿ ನೀವು ರೆಡಿ ಆಗಿರ್ಬೇಕು.
ಸರಿ ಸರಿ ಸರ್, ಈಗ ಆಯಿತು, ಇದು ಪ್ರಾರಂಭದ ಹಂತ ಅಲ್ವಾ? ಇದಕ್ಕೆ ಏನು ತೊಂದರೆ ಉಂಟಾಗಿ ಏನು ಸ್ಪ್ರೇ ಕೊಟ್ಟಿದ್ದೀರಾ ಸರ್ ಇದುವರೆಗೆ?
ಈ ಪ್ರಾರಂಭಿಕ ಹಂತದಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ, ಕಾಂಡ ಕೊಳೆ ರೋಗ ಅನ್ನೋದು ಪ್ರಮುಖವಾಗಿರ್ತದೆ. ಇದರಲ್ಲೂ ಹೋಗಿತ್ತು ಗಿಡಗಳು.
ಹಾಂ
ನಿಮಗೆ ತೋರ್ಸ್ಬೇಕಂತ ಹೇಳಿದ್ರೆ
ಈಗ ಅದು ಹೋಗೋದಕ್ಕೆ ಕಾರಣ ಏನಂತ ಹೇಳ್ಬೋದು?
ಅದೇ ಹೇಳದ್ನಲ್ಲ, ಈ ನೆಲದ ಮಟ್ಟದಲ್ಲಿ ಏನಾಗುತ್ತೆ, ಒಂದು ಫಂಗಸ್ ಶಿಲೀಂಧ್ರ ಬಂದು ಸುತ್ತು ವೈಟ್ ಆಗುತ್ತೆ.
ಹಾಂ ಹಾಂ ಹಾಂ
ಅದಾದ್ಮೇಲೆ ಅಲ್ಲಿ ಕಾಂಡ ತೇವಾಂಶ ಜಾಸ್ತಿ ಆಗಿ ಕೊಳ್ತೋಗ್ಬಿಡ್ತದೆ.
ಹಾಂ
ಸೊ ಅದೊಂದು ತೊಂದರೆ ಬರ್ತದೆ ಮುಖ್ಯವಾಗಿ.
ಹಾಂ
ಆ ತೊಂದರೆ ಬರಬಾರ್ದು ಅಂತ ಹೇಳಿದ್ರೆ ನಾವು ಒಂದು ಪ್ರಿವೆಂಟಿವ್ ಆಗಿ ಅದಕ್ಕೆ ಒಂದು ಡ್ರಿಂಚಿಂಗ್ ಅನ್ನೋದು ಒಂದು 8 ದಿನ ಟೈಮಲ್ಲಿ ಡ್ರಿಂಚಿಂಗ್ ಅನ್ನೋದು ಮಾಡ್ಬೇಕಾಗುತ್ತೆ.
ಹಾಂ ಹಾಂ
ಅದರಲ್ಲಿ ಕೆಮಿಕಲ್ ಅಂತ ಹೇಳಿದ್ರೆ ನಿಮಗೆ 3 ಮಿಕ್ಸ್ ಇರೋ ಅಂತದ್ದು ಬರುತ್ತೆ.
ಕೆಮಿಕಲ್ ನೇಮ್ ಏನಾದರೂ ಹೇಳ್ಬೋದು? ಹಾಂ
ಒಂದು ಕ್ಯಾಸ್ಕೇಡ್ ಅಂತ ಒಂದು ಬರುತ್ತೆ ಅನ್ಕೊಳ್ಳಿ. ಸೊ ಅದರಲ್ಲಿ ಬಂದು ಅಜಾಕ್ಸಿಸ್ಟ್ರಾಬಿನ್ ಅಂತ ಒಂದು ಬರುತ್ತೆ, ಶಿಲೀಂಧ್ರ ಸೀಡ್ ಟ್ರೀಟ್ಮೆಂಟ್ಗೆ ಇದಕ್ಕೆ ಯೂಸ್ ಮಾಡೋ ಥಯಾಫೋನೆಟ್ ಮೀಥೈಲ್, ಥಯಾಮೆಥಾಕ್ಸಮ್ ಇದು ಕೀಟನಾಶಕ, ಇದು 3 ಮಿಕ್ಸ್ ಇರೋದು ಬರುತ್ತೆ.
ಹಾಂ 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 ಹಾಂ
ನೀವು ಅದನ್ನ ಬಳಕೆ ಮಾಡ್ಕೊಬೋದು.
ಒಂದು ಹಾಂ
ಇಲ್ಲ ನೀವು ಅದು ಬೇಡ ಅಂತ ಹೇಳಿದ್ರೆ ನಾನ್ ಮಾಡಿರೋದೇನಪ್ಪ ಅಂತ ಹೇಳಿದ್ರೆ ಮೆಟ್ಲಾಕ್ಸಿಲ್ 35% 1 ಗ್ರಾಮು, ಬ್ಯಾಕ್ಟೋಮೈಸಿನ್ ಅಂತ ಬರುತ್ತೆ ಬ್ಯಾಕ್ಟೀರಿಯಾ ನಾಶಕ ಅದು, ಮತ್ತೆ ಕ್ಲೋರೋ 20 ಅಂತ ಬರುತ್ತೆ, ಅದು ಬಂದು ಕೀಟನಾಶಕ.
ಹಾಂ ಹ್ಞೂ ಹಾಂ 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 ಹಾಂ
ಇದು ಮೂರನ್ನು ಮಿಕ್ಸ್ ಮಾಡಿ ಬುಡಗಳಿಗೆ ಒಂದು 20 ml 30 ml drenching ಮಾಡಿದ್ದೀನಿ. ಸೊ ಡ್ರಿಂಚಿಂಗ್ ಮಾಡಿದ್ಮೇಲೆ ಎಲ್ಲ ಕೆಲವೊಂದು ಗಿಡ ಹೋಗಿತ್ತು, ಒಂದು 10 ಕಡೆ ಹೋಗಿತ್ತು. ಸೊ ಅದೆಲ್ಲ ಈಗ ಬಂದು ಸ್ಟಾಪ್ ಆಗಿದೆ ಪ್ರಾಥಮಿಕ ಹಂತದಲ್ಲಿ.
ಎಷ್ಟು ಸಲ ಡ್ರೆಂಚಿಂಗ್ ಮಾಡ್ಬೇಕು ಸರ್ ಅದು? ಒಂದು ಸಲನೇ ಎರಡು ಸಲ?
ಸೊ ಒಂದು ಸರ್ತಿ ಸ್ಟಾರ್ಟಿಂಗ್ 8ರಿಂದ 10 ದಿನದಲ್ಲಿ ಒಂದ್ಸಲಿ ಮಾಡ್ಬಿಟ್ರಿ, ಅದಾದ್ಮೇಲೆ ಒಂದು 15ರಿಂದ 20 ದಿನ ಒಳಗಡೆ ಇನ್ನೊಂದ್ಸಲಿ ಮಾಡಿದ್ರೆ ಉತ್ತಮ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ಒಂದು ಗಿಡ ಒಂದಷ್ಟು ಬೆಳವಣಿಗೆ ಆದ ಟೈಮಲ್ಲೂ ಹೋಗೋ ಚಾನ್ಸಸ್ ಇರ್ತದೆ.
ಹಾಂ ಹಾಂ
ಆ ಟೈಮಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ ಈಗ ನೋಡಿ, ಈ ಕಾಂಡ ಇರುತ್ತಲ್ವಾ, ಈ ಕಾಂಡದ ಹತ್ರ ಬಂದು ಇದ್ರೊಳಗಡೆ ಒಂದು ಸಣ್ಣಕ್ಕೆ ಊಜಿ ಟೈಪ್ ಅಲ್ಲಿ, ಅಂದ್ರೆ ಇಷ್ಟಿಷ್ಟು ಸಣ್ಣ ಹುಳ ಉತ್ಪತ್ತಿ ಆಗುತ್ತೆ.
ಹ್ಞೂ ಹಾಂ ಹಾಂ
ಆ ಕಾಂಡದ ಹತ್ರ ಏನಾಗುತ್ತೆ, ಹಿಂಗೆ ಸುತ್ಕೊಂಡ್ ಸುತ್ಕೊಂಡ್ ಮೇಯ್ಕೊಂಡ್ ಬಂದ್ಬಿಡುತ್ತೆ.
ಹ್ಞೂ
ಯಾವಾಗ ಇಲ್ಲಿ ಈ ಸ್ಟೆಮ್ ಹತ್ರ ಇದಕ್ಕೆ ಗಿಡಕ್ಕೆ ಹೋಗೋ ಸಪ್ಲಿಮೆಂಟ್ಸ್ ಗಳನ್ನ ಹೋಗೋದನ್ನ ಇಲ್ಲಿ ಕಡ್ದು ಬಿಡ್ತದೆ ಅದು, ಅವಾಗ ಆ ಗಿಡ ಒಣಗೋಗ್ಬಿಡ್ತದೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರನೇ ಒಂದು ಶಿಲೀಂಧ್ರನಾಶಕ, ಒಂದು ಬ್ಯಾಕ್ಟೀರಿಯಾ ನಾಶಕ, ಮತ್ತೆ ಇನ್ನೊಂದು ಕೀಟನಾಶಕ, ಇದು ಮೂರನ್ನು ಹಾಕಿ ಡ್ರಿಂಚ್ ಮಾಡಿದ್ದೆ ಆದ್ರೆ ಖಂಡಿತ ಕಂಟ್ರೋಲ್ ಅಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಒಂದ್ 2 ಡ್ರಿಂಚಿಂಗ್ ಮಾಡೋದು ಉತ್ತಮ ನನ್ನ ಅನಿಸಿಕೆ.
ಸರ್. ಹಾಂ ಸರ್, ಇದರಲ್ಲಿ ಬೀನ್ಸ್ ಕೃಷಿನಲ್ಲಿ ಮಲ್ಚಿಂಗ್ ಪೇಪರ್ ಅನ್ನೋದು ಎಷ್ಟು ಮುಖ್ಯ, ಯಾಕೆ ಮಾಡಬೇಕು ಅಂತ ನಿಮ್ಮ ಅನಿಸಿಕೆ?
ಮಲ್ಚಿಂಗ್ ಪೇಪರ್ ಅನ್ನೋದು ಈಗ ನೋಡಿ ಮಳೆಗಾಲ ಆಗಿರೋದ್ರಿಂದ ಈಗ ಇಲ್ಲೆಲ್ಲ ಮಳೆ ಬೀಳ್ತದೆ.
ಹ್ಞೂ ಹ್ಞೂ
ಮಳೆ ಬಿದ್ದಾಗ ಇದಕ್ಕೆ ನಾವು ಓಪನ್ ಫೀಲ್ಡ್ ಅಲ್ಲಿ ಬಿಟ್ಬಿಟ್ಟಾಗ ಇದು ಪೂರ್ತಿ ಒದ್ದೆ ಆಗುತ್ತೆ.
ಹ್ಞೂ
ಇದು ಪೂರ್ತಿ ಒದ್ದೆ ಆಯ್ತು ಅಂತ ಹೇಳಿದ್ರೆ ಡಿಸೀಸಸ್ ಅನ್ನೋದು ಬೇಗನೆ ಬಂದ್ಬಿಡ್ತದೆ, ರೋಗ ಅನ್ನೋದು ಬೇಗ ಇನ್ಫೆಕ್ಟ್ ಆಗುತ್ತೆ.
ಹ್ಞೂ
ಈಗ ಬಂದು ಈ ಒಂದು ಎಷ್ಟಿದೆ, 2 ಇಂಚು ಹೋಲಿದೆ.
ಹ್ಮ್
ಇದರಲ್ಲಿ ಎಷ್ಟು ಮಾತ್ರ ನೀರು, ಜಾಸ್ತಿನೂ ಹೋಗೋದಿಲ್ಲ ಒಳಗಡೆಗೆ.
ಹ್ಮ್
ಸೊ ಅವಾಗ ಏನಾಗುತ್ತೆ, ಒಂದ್ ಸ್ವಲ್ಪ ತೇವಾಂಶ ಅನ್ನೋದು ಕಡಿಮೆ ಸೇರುತ್ತೆ ಗಿಡಕ್ಕೆ.
ಹ್ಮ್
ಅದೊಂದು. ಇನ್ನು ಬೇಸಿಗೆ ವಿಚಾರಕ್ಕೆ ಬಂದಾಗ ನಿಮ್ಗೆ ಗೊತ್ತಿರುತ್ತೆ, ಬೇಗ ತೇವಾಂಶ ಆರ್ತಾ ಇರುತ್ತೆ, ಸಾಯಿಲ್ ಒಳಗಡೆ ಮಾಯಿಶ್ಚರ್ ಇರೋದಿಲ್ಲ.
ಹ್ಮ್
ಸೊ ಆ ಟೈಮಲ್ಲೂ ಮಲ್ಚಿಂಗ್ ಪೇಪರ್ ಸಹಕಾರಿಯಾಗಿರುತ್ತೆ.
ಹ್ಮ್
ರೋಗಗಳ ಒಂದು ಹತೋಟಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಮ್
ಮತ್ತೆ ನೀರು ಕಡಿಮೆ ಇರೋವ್ರಿಗೆ ತುಂಬಾನೇ ಯೂಸ್ ಆಗುತ್ತೆ. ಮತ್ತೆ ಇನ್ನ ಕೆಲವೊಬ್ರು ಹೇಳ್ತಾರೆ, ಕೆಲವೊಂದು ಕೀಟಗಳಿಗೆ ಇದು ರಿಪೆಲೆಂಟ್ ಆಗಿರ್ತದೆ ಅಂತಾನು ಹೇಳ್ತಾರೆ.
ಹ್ಮ್ ಹ್ಮ್
ಈಗ ಮಧ್ಯಾಹ್ನ ಸರಿಯಾಗಿ ಬಿಸಿ ಇರೋ ಟೈಮಲ್ಲಿ ಯಾವ್ದಾದ್ರು ಒಂದ್ ಸೊಳ್ಳೆ ಬಂದು ಇದ್ರ ಮೇಲೆ ಕೂತ್ಕೊಂಡ್ರೆ ಸುಟ್ಟೋಗ್ತದೆ ಕಳೆ.
ಹಾಂ, ಕಳೆನೂ ನಿಯಂತ್ರಿಸಬಹುದಲ್ಲ ಸರ್?
ಮತ್ತೆ ಈಗ ಬುಡದಲ್ಲಿ ಒಂದೊಂದು ಕಳೆ ಬರ್ತದೆ, ಅದನ್ನ ಏನ್ ಮಾಡ್ಬೇಕಂದ್ರೆ ಜಾಸ್ತಿ ಬಲಿಯೋವರೆಗೂ ಬಿಡಬಾರ್ದು.
ಹಾಂ ಹಾಂ
ಈಗ ಏನ್ ಮಾಡ್ಬೇಕು, ಬೆಳಗ್ಗೆ ಬರ್ತೀರಿ, ಈಗ ಇಲ್ಲಿ ಗಮನಿಸಿ, ಇಲ್ಲಿ ಬನ್ನಿ, ಇಲ್ಲಿ ನೋಡ್ತಿರ್ಬೋದು, ಇಲ್ಲೊಂದ್ ಕಳೆ ಬಂದಿದೆಯಲ್ಲ.
ಹ್ಮ್
ಈಗ ಇದನ್ನ ಈ ಪ್ರಾಥಮಿಕ ಹಂತದಲ್ಲಿ ಕಿತ್ತಾಗ ಬೇರ್ ಬಿಟ್ಟಿರೋದಿಲ್ಲ, ಸಿಂಪಲ್ ಆಗಿ ಕೈಗೆ ಬಂದ್ಬಿಡುತ್ತೆ.
ಸಿಂಪಲ್ ಆಗಿರುತ್ತೆ.
ಇದನ್ನೇ ನೀವು ಕೆಲವೊಂದ್ ದಿನ ಬಿಟ್ಬಿಟ್ಟು ಮಾಡಕ್ ಹೋದ್ರೆ, ಬೇರ್ ಬಿಟ್ಬಿಟ್ಟು ಅಂತ ಹೇಳಿದ್ರೆ ಆ ಗಿಡನ, ಆ ಕಳೆನ ಕಿತ್ತಾಗ ಏನಾಗುತ್ತೆ, ಗಿಡ ಪೂರ್ತಿ ಕದ್ಲುತ್ತೆ.
ಹ್ಮ್ ಲೂಸ್ ಆಗುತ್ತೆ. ಹಾಂ
ಬೇರ್ ಲೂಸ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿಗೆ ನಮ್ಗೆ ಗಿಡ ಸ್ವಲ್ಪ ತೊಂದರೆ ಆಗುತ್ತೆ. ಈಗ ಗಮನಿಸ್ಬೋದು, ಈಗ ಇದಕ್ ಮುಂಚೆ ಹೀರೆ ಹಾಕಿದ್ದೆ, ಅದಕ್ ಮುಂಚೆ ಹಾಗಲಕಾಯಿ ಹಾಕಿದ್ದೆ.
ಹ್ಮ್
ನೋಡಿ, ಹಾಗಲಕಾಯಿ ಗಿಡಗಳು ಮೊಳತಿದೆ ಇದ್ರಲ್ಲಿ.
ಹ್ಮ್
ಈಗ ನೋಡಿ ಇಲ್ಲಿದೆ. ಇದನ್ನ ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಬೇರ್ ಬಿಟ್ಟ ಮೇಲೆ ಕಿತ್ರೆ ಈ ಗಿಡ ಶೇಕ್ ಆಗುತ್ತೆ.
ಹ್ಮ್
ಸೊ ನೋಡಿ, ಇವಾಗ ಸಿಂಪಲ್ ಆಗಿ ಬೆಳಗ್ಗೆ ಹೊತ್ತು ತೇವಾಂಶದಲ್ಲಿ ಈ ರೀತಿ ಕಿತ್ತಾಕ್ಬಿಟ್ರೆ ಹೊರಗಡೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಇದು ಬಂದು ಡ್ರಿಂಚಿಂಗ್ ವಿಚಾರ ಆಯ್ತು.
ಅದೇ ಈಗ ಔಷಧಿಗಳು ಡ್ರೆಂಚಿಂಗ್ ಹೇಳಿದ್ರಿ, ಸ್ಪ್ರೇಗೆ ಸೆಗ್ಮೆಂಟ್ ಅಲ್ಲಿ ಯಾವ್ದು ಕೊಡಬೇಕು, ಯಾವ ಥರದ್ದು?
ಸ್ಪ್ರೇಗೆ ಒಂದು 10 ದಿನ ಟೈಮಲ್ಲಿ ಈಗ ನಾನು ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿರುವಂತದ್ದು ಬಂದು ಒಂದು ಸೊಳ್ಳೆಗಳು ಅನ್ನೋದು ಇರ್ತದಲ್ಲ,
ಹ್ಮ್ ಅಂದ್ರೆ ಬಿಳಿ ಸೊಳ್ಳೆ, ಗ್ರೀನ್ ಸೊಳ್ಳೆ ಅಂತ.
ಬಿಳಿ ನೊಣ, ಹಸಿರು ಸೊಳ್ಳೆ, ಈ ತರದ್ದೆಲ್ಲ ಇರ್ತದೆ.
ಹಾಂ ಹಾಂ
ಈಗ ನೋಡಿ, ಇಲ್ಲಿ ಪಕ್ಕದಲ್ಲಿ ಸೇವಂತಿಗೆ ಗಿಡ ಇದೆ. ಸೇವಂತಿಗೆ ಗಿಡ ಇತ್ತಂತ ಹೇಳಿದ್ರೆ ಬಿಳಿ ನೊಣಗಳು ನಿಮಗೆ ಆಲ್ರೆಡಿ ರೆಡಿ ಆಗಿರ್ತದೆ ಅದರಲ್ಲಿ, ಅದರಿಂದ ಇನ್ಫೆಕ್ಟ್ ಆಗುತ್ತೆ.
ಹಾಂ ಅದರಲ್ಲಿ ಆಲ್ರೆಡಿ ಇರುತ್ತೆ. ಹಾಂ
ಸೊ ಅದಕ್ಕೆ ಸ್ಟಾರ್ಟಿಂಗ್ ಹಂತದಲ್ಲಿ ಒಂದು ಅಸಿಟಮಪ್ರೈಡ್, ಎಲ್ಲದಕ್ಕೂ ಅಷ್ಟೇ ಕಾಮನ್.
ಹ್ಮ್
ನಾವು ಈ ಸ್ಟಾರ್ಟಿಂಗ್ ಅಲ್ಲೇ ಗಿಡಕ್ಕೆ ಹೆವಿ ಆಗಿರೋ ಔಷಧಿಗಳನ್ನ ಕೊಡಬಾರ್ದು. ಪುಟ್ಟ ಪುಟ್ಟದಾಗಿ ಕೊಟ್ಕೊಂಡು ಆ ಲೋಯರ್ ಎಂಡ್ ಇಂದ ಹೈಯರ್ ಎಂಡ್ ತಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಮೊದ್ಲೇ ಹೈಯರ್ ಎಂಡ್ ಕೊಟ್ಬಿಟ್ರೆ ನೆಕ್ಸ್ಟ್ ಬಂದು ಫ್ಯೂಚರ್ ಅಲ್ಲಿ ಹೋಗ್ತಾ ಹೋಗ್ತಾ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗಿ ಯಾವ್ದು ಹತೋಟಿಗೆ ಬರೋದಿಲ್ಲ, ರೋಗನೇ ಆಗ್ಲಿ ಕೀಟಬಾಧೆ ಆಗ್ಲಿ ಎಲ್ಲ.
ಹ್ಮ್ ಹ್ಮ್
ಅದಕ್ಕೆ ಲೋಯರ್ ಎಂಡ್ ಇಂದ ತಗೊಂಡು ಹೋಗ್ಬೇಕು.
ಹ್ಮ್
ಅಸಿಟಮಪ್ರೈಡ್, ಒಂದು ಫಂಗಿಸೈಡ್ ಯಾವ್ದಾದ್ರು ರಿಡೋಮಿಲ್ ಗೋಲ್ಡ್ ಅಥವಾ M45 ಆಗ್ಲಿ ಅದು.
ಹ್ಮ್
ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಗಿಡ ಸ್ಮೂತ್ ಆಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಒಂದು ಟಾನಿಕ್, ಒಂದು ಸ್ಪ್ರೇ, ಒಂದು 10 ದಿನ ಟೈಮಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲೆ ಈಗ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಬಂದು ತೊಂದರೆ ಸ್ಟಾರ್ಟ್ ಆಗ್ತಾ ಇರೋದು ಬಂದು ಇಲ್ಲಿ ಗಮನಿಸಿ ಬನ್ನಿ.
ಈ ಸಾಮಾನ್ಯವಾಗಿ ಎಲ್ಲ ಬೆಳೆಗಳಲ್ಲೂ ಕಂಡು ಬರೋ ರೋಗ ಸರ್.
ಎಲ್ಲ ಬೆಳೆಗಳಲ್ಲೂ ಇರ್ತದೆ. ನಿಮಗೆ ನೋಡಿ ಈ ಎಲೆನಲ್ಲಿ ಎಷ್ಟು ಸಣ್ಣಕ್ಕಿರ್ತದೆ.
ಹ್ಮ್
ಸೊ ಇದರಲ್ಲೇನೆ ನಿಮ್ಗೆ ಹುಳ ಇರ್ತದೆ.
ಹ್ಮ್
ಬೇಕಾದ್ರೆ ಅದನ್ನು ನಾನು ಟ್ರೈ ಮಾಡ್ತೀನಿ, ಸಿಕ್ಕಿದ್ರೆ ನಿಮ್ಗೆ ತೋರಿಸ್ತೀನಿ.
ಹ್ಮ್ ಅದು ಜೀವಂತವಾಗಿರೋದ್ರಲ್ಲಿ ಯೆಲ್ಲೋ ಕಲರ್ ತರ ಕಾಣಿಸ್ತಾ ಇರುತ್ತಲ್ಲ ಸರ್ ಆಮೇಲೆ ಇದು ಸತ್ತಿದ್ರೆ ಬ್ಲ್ಯಾಕ್ ಕಲರ್ ಇರುತ್ತೆ.
ಯೆಲ್ಲೋ ಕಲರ್ ಇರುತ್ತದು. ಇದಕ್ಕಿನ್ನ ಕೊಟ್ಟಿಲ್ಲ ಈಗ,
ಹ್ಮ್
ಅದನ್ನ ತೆಗೆಯೋದೇ ಒಂದು ದೊಡ್ಡ ಟಾಸ್ಕ್.
ಅಂದ್ರೆ ಸಿಂಪಲ್ ಸೂಜಿ ಥರ ಏನಿರುತ್ತೆ ಅದೇ.
ಅದು ತೆಗಿಯೋಷ್ಟರಲ್ಲೇ ಸತ್ತೋಗ್ಬಿಡ್ತದೆ. ಸೊ ಅದೊಂದು ರಂಗೋಲಿ, ರಂಗೋಲಿ ಅಂತಾರೆ, ಉತ್ತರ ಕರ್ನಾಟಕ ಕಡೆ ಹಾವಿನ ಎಡೆ ಅಂತಾರೆ, ಇಂಗ್ಲಿಷ್ ಅಲ್ಲಿ ಲೀಫ್ ಮೈನರ್ ಅಂತಾರೆ, ಮತ್ತೆ ಗೆರೆ ಹುಳ ಅಂತಾರೆ, ಯಾವ್ದಾದ್ರು ಅನ್ಕೊಳ್ಳಿ, ಅದೊಂದೇ.
ಹಾಂ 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 ಯಾವುದಾದ್ರೂ ಸಮಸ್ಯೆ ಒಂದೇ. ಹಾಂ, ಸಮಸ್ಯೆ ಒಂದೇ.
ಸೊ ಅದಕ್ಕೆ ಬಂದು ಪ್ರಾಥಮಿಕ ಹಂತದಲ್ಲಿ ಈಗ ಬಂದು ಏನ್ ತಂದಿದ್ದೀನಿ, ಅಬಾಮೆಕ್ಟಿನ್, ಅಬಾಸಿನ್ ಅಂತಾರಲ್ಲ, ಸೊ ಅದು ನಮ್ ಕಡೆಗೆ ಅದು ಸಿಗುತ್ತೆ.
ಹ್ಞೂ ಹ್ಞೂ ಅದೇನು ಸಮಸ್ಯೆಗೆ ನೀವು ತಂದಿರೋದು ಈಗ?
ಅದೇ ಅದು ಈ ರಂಗೋಲಿ ಪ್ರಾಥಮಿಕ ಹಂತದ ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಹೊಡೆದ್ಬಿಟ್ರೆ ಇಮಿಡಿಯೇಟ್ ಅಲ್ಲಿ ಕಂಟ್ರೋಲ್ ಆಗೋಗುತ್ತೆ.
ಹ್ಞೂ ಹಾಂ
ಸೊ ಇದು ನೆಕ್ಸ್ಟ್ ಕೊಟ್ರೆ ಆ ರಂಗೋಲಿ ಅನ್ನೋದು ಹತೋಟಿಗೆ ಬರ್ತದೆ.
ಹಾಂ
ಅದು ಬಿಟ್ರೆ ನೆಕ್ಸ್ಟ್ ಇನ್ನ ಮುಂದಕ್ಕೆ ಫ್ಯೂಚರ್ ಅಲ್ಲಿ ಇದಕ್ಕೆ ಬರ್ಬೋದಾದಂಥ ರೋಗಗಳು ಏನಂತ ಹೇಳಿದ್ರೆ ಕಾಫಿ ರಸ್ಟ್ ಬರುತ್ತೆ, ಬೂದಿ ರೋಗ ಕೆಲವೊಂದ್ ಸರ್ತಿ ಬೀಳುತ್ತೆ ಅಷ್ಟೇ, ಬಂದೇ ಬರುತ್ತೆ ಅದು ಬೀನ್ಸ್ ಬೆಳೆನಲ್ಲಿ.
ಹ್ಞೂ ಹಾಂ ಕಾಫಿ ರಷ್ಟು ಸಾಮಾನ್ಯವಾಗಿ ಬಂದೇ ಬರುತ್ತೆ. ಹಾಂ
ಮತ್ತೆ ಬೂದಿ ರೋಗ ರೇರ್ ಆಗಿ ಬರ್ಬೋದು.
ಹಾಂ
ಅದು ಬಿಟ್ರೆ ಇನ್ನ ನಾರ್ಮಲ್ ಆಗಿ ಬ್ಲೈಟ್ ಬರುತ್ತೆ, ಆಲ ಬ್ಲೈಟ್ ಅಂತಾರೆ, ಅದು ಬರುತ್ತೆ.
ಹಾಂ ಹಾಂ
ಮತ್ತೆ ಥ್ರಿಪ್ಸ್ ಹಾವಳಿ ಜಾಸ್ತಿ ಆಗುತ್ತೆ ಫ್ಯೂಚರ್ ಹೋಗ್ತಾ ಹೋಗ್ತಾ.
ಹಾಂ ಹಾಂ
ಜೊತೆಗೆ ಏನಂತ ಹೇಳಿದ್ರೆ ಕಾಯಿ ಮೇಲೆ ಡಾಟ್ಸ್ ಬರುತ್ತೆ, ಬ್ಯಾಕ್ಟೀರಿಯಲ್ ಸ್ಪಾಟ್ ಅಂತಾರೆ ಅಥವಾ ಹಾಲೋ ಬ್ಲೈಟ್ ಏನೋ ಅಂತಾರೆ ಅದನ್ನ.
ಹಾಂ ಹಾಂ
ಸೊ ಅದು ಬರ್ತದೆ. ಇಂಥ ತೊಂದರೆಗಳು ಇನ್ನು ಮುಂದೆ ಬರ್ತಾ ಹೋಗ್ತಾ ಇರ್ತದೆ. ಸೊ ಅದಕ್ಕೆ ಬಂದಿರೋ ತೊಂದರೆಗಳನ್ನ ನೋಡ್ಕೊಂಡು ಇದು ಮಾಡ್ಬೇಕು. ಇನ್ನು ಗೊಬ್ಬರದ ವಿಚಾರಕ್ಕೆ ಬಂದಾಗ ಒಮ್ಮೆ 19 ಅಲ್ಲಿ ಕೊಟ್ಟಿದ್ದೀನಿ ಈಗ ಅಷ್ಟೇ.
ಹಾಂ ಹಾಂ
ಇನ್ನು ನೆಕ್ಸ್ಟ್ ಬಂದು ಒಂದ್ ಸ್ವಲ್ಪ ಹ್ಯೂಮಿಕ್ ಆಸಿಡ್ ಆಗಲಿ ಅಥವಾ ಲಘು ಪೋಷಕಾಂಶ ಆಗಲಿ ಒಂಚೂರು ಕೊಡಬೇಕಾಗುತ್ತೆ.
ಹ್ಞೂ
ಮೋಡ ಮಳೆ ವಾತಾವರಣ ಇದ್ದಾಗ ಮಾತ್ರ ಲಘು ಪೋಷಕಾಂಶಗಳು ಆಗ್ಲಿ ಗೊಬ್ಬರಗಳಾಗ್ಲಿ ಕೊಡಕ್ ಹೋಗ್ಬೇಡಿ.
ಹಾಂ
ಯಾಕಂತ ಹೇಳಿದ್ರೆ ಆಲ್ರೆಡಿ ಮಳೆ ತೇವಾಂಶ ಜಾಸ್ತಿ ಆಗಿದ್ರೆ ಚೆನ್ನಾಗಿ ನೀರು ಕುಡ್ದಿರ್ತದೆ, ಅದ್ರ ಮೇಲೆ ನಾವು ಇನ್ನೂ ಸ್ವಲ್ಪ ತಿನ್ನೋ ಅಂತ ಕೊಟ್ಟಾಗ ಅಜೀರ್ಣ ಆಗಿ ಗಿಡ ಸ್ವಲ್ಪ ಸಿಂಕ್ ಆಗೋ ಚಾನ್ಸಸ್ ಇರ್ತದೆ, ರೋಗಕ್ಕೆ ಆಸ್ಪದ ಇರುತ್ತೆ.
ಹಾಂ ಹ್ಞೂ ಹಾಂ
ಸೊ ಇದನ್ನ ಮಳೆ ವಾತಾವರಣದಲ್ಲೇ ನೋಡ್ಕೊಂಡು ಕೊಡಬೇಕು.
ಹಾಂ Basic information.
ಇದಿಷ್ಟೊಂದು ಪುಟ್ಟ ಮಾಹಿತಿ. ಹ್ಮ್
ಸರಿ ಸರ್, ಈಗ ಈ ಸದ್ಯಕ್ಕೆ ಇದು ನೀವು ಕೊಟ್ಟಿರೋದು ಹೆಚ್ಚೇ ಆಯಿತು. ನಿಮಗೆ ಗೊತ್ತಿರ್ತಕ್ಕಂಥ ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡಿದ್ದೀರಾ.
ಹ್ಮ್
ಮತ್ತೆ ಕಾಯಿ ಬರೋ ಸ್ಟೇಜಲ್ಲಿ ಮತ್ತೊಮ್ಮೆ ವಿಡಿಯೋ ಮಾಡೋಣ.
ಹ್ಮ್
ಇದುವರೆಗೂ ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ, ನಿಮ್ಮ ಚಾನಲ್ ಕಡೆಯಿಂದ, ಇಬ್ಬರು ಚಾನಲ್ ಕಡೆಯಿಂದನೂ, ವೀಕ್ಷಕರ ಕಡೆಯಿಂದನೂ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀವಿ.
ಹ್ಮ್
ನಮಸ್ಕಾರ ಸರ್.
ಯಾರ್ಯಾರು ವಿಡಿಯೋ ನೋಡ್ತೀರಾ, ನೋಡಿದವ್ರಿಗೆಲ್ಲ ಧನ್ಯವಾದಗಳು. ನೋಡೋದ್ಮೇಲೆ ಮಾಹಿತಿ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಲೈಕ್ ಮಾಡಿ, ಇನ್ನ ಗೊತ್ತಿಲ್ಲದಿರೋರಿಗೆ ಶೇರ್ ಮಾಡಿ ಅಂತ ಹೇಳಿದ್ರೆ ವಿಡಿಯೋ ಮುಗಿಸ್ತಾ ಇದೀವಿ.
ಹಾಂ.
ಧನ್ಯವಾದಗಳು.